ನಮಸ್ಕಾರ ವೀಕ್ಷಕರೇ. ನಾರ್ಮಲ್ ವಿಷಯಗಳ ಜೊತೆ ನಮ್ಮ ಪ್ರಪಂಚ ಸುತ್ತಮುತ್ತ ಎಷ್ಟೆಷ್ಟೋ ವಿಷಯಗಳು ನಡೀತಾ ಇರುತ್ತೆ. ಸಾಕ್ಷಿಯಾಗುವಂಥ ವಿಷಯಗಳು, ಕಾಲಜ್ಞಾನದ ವಿಷಯದ ಜೊತೆಗೆ ಜೀವನದಲ್ಲೂ ನಾವು ಅಳವಡಿಸ್ಕೋಬೇಕಾಗಿರುವಂಥ ವಿಷಯಗಳು ಎಷ್ಟೆಷ್ಟೋ ಇದೆ. ಕಾಲಜ್ಞಾನಿಗಳು ತಿಳಿಸಿದ್ರು, ಹೌದು ಈ ಥರ ನಾಶ ಆಗುತ್ತೆ, ಈ ಥರ ವಿನಾಶ ನಡೆಯುತ್ತೆ, ಮನುಷ್ಯ ಅತ್ಯಾಚಾರದ ಲೆವೆಲ್ಗೆ ಇಳಿತಾನೆ, ಮಾನವೀಯತೆಯನ್ನ ಮನುಷ್ಯ ಮರಿತಾನೆ ಅಂತ. ಅಂಥದ್ದಕ್ಕೆ ಸಾಕ್ಷಿಗಳನ್ನ ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದೊಂದಾಗಿ ನೋಡ್ತಾ ಹೋಗೋಣ. ಫಾಸ್ಟಾಗಿ ಮೇಜರಾಗಿ ಭೂಕಂಪದ ಝೋನ್ಗಳು ಎಲ್ಲೆಲ್ಲಿದೆ ಭೂಮಿ ಮೇಲೆ ಅನ್ನೋದಾದ್ರೆ ಇಲ್ಲಿ ನೀವು ಕಾಣಿಸ್ತಾ ಇರ್ಬೋದು. ಭೂಮಿ ಮೇಲೆ ಭೂಕಂಪದ ಝೋನ್ಗಳನ್ನ ಒಂದು ಮಾರ್ಕಿಂಗ್ ಮಾಡಿದ್ದಾರೆ. ಈ ಜಾಗಗಳಲ್ಲಿ ಭೂಕಂಪ ಅನ್ನೋದು ಜಾಸ್ತಿ ಆಗುತ್ತೆ. ಅರ್ತ್ ಟೆಕ್ಟಾನಿಕ್ ಪ್ಲೇಟ್ಸ್ ಮೂವ್ಮೆಂಟ್ ಅನ್ನೋದು ಜಾಸ್ತಿ ಆಗುತ್ತೆ. ಇಲ್ಲಿರುವಂಥ ಜನರ ಜೀವನ ಅನ್ನೋದು ಸ್ವಲ್ಪ ಕಷ್ಟದಿಂದ ಕೂಡಿರುತ್ತೆ. ಅದರಲ್ಲಿ ನಮ್ಮ ಭಾರತದಲ್ಲಿ ಲೆಕ್ಕ ಹಾಕೊಳ್ಳೋದಾದ್ರೆ ಈ ನಾರ್ತ್ ಇಂಡಿಯಾ, ಇನ್ನು ಸೌತ್ ಇಂಡಿಯಾದಲ್ಲಿ ಈ ಬಾಂಬೆ ಸುತ್ತಮುತ್ತ ಈ ಜಾಗದಲ್ಲಿ ಭೂಕಂಪದ ಝೋನು ಅಂತ ಕೂಡ ಗುರುತಿಸಿದ್ದಾರೆ. ಇನ್ನ ಭೂಕಂಪ ಬಿಟ್ಟು ಮುಂದಕ್ಕೆ ಹೋಗೋದಾದ್ರೆ ಮನುಷ್ಯ ಮಾನವೀಯತೆಯನ್ನ ಮರಿತಾ ಇದ್ದಾನೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಉದಯವಾಣಿನಲ್ಲಿ ಬರಿ ಬಂದಿರುವಂತ ನ್ಯೂಸ್ ಇದು. ಆಕ್ಸಿಡೆಂಟ್ ಆಗಿದೆ ವ್ಯಕ್ತಿಗೆ, ಆ ವ್ಯಕ್ತಿ ತಲೆನಲ್ಲಿ ರಕ್ತ ಸುರಿತಾ ಇದ್ರು ಜನ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಆ ಗ್ಲಾಸ್ ಮುಂದೆ ಇಟ್ಟಿರುವಂತ ಮೊಬೈಲು ಅದು ಇದು ಎತ್ಕೊಂಡು ಹೋಗೋ ಕೆಲಸ ಮಾಡ್ತಾ ಇದ್ದಾರೆ. ಇದು ಮನುಷ್ಯ ಮಾನವೀಯತೆನ ಮರಿತಾ ಇದ್ದಾನೆ. ಅವನ ಅನುಕೂಲಕ್ಕೆ ಏನ್ ಬೇಕು ಅಂಥದನ್ನ ಕದಿಯೋ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಮನುಷ್ಯನಿಗೆ ರಕ್ತ ಬಂದು ರಕ್ತ ಸುರಿತಾ ಇದ್ರು ಜನ ಕಾಪಾಡೋ ಕೆಲಸ ಮಾಡ್ತಾ ಇಲ್ಲ. ಇದನ್ನೇ ಹೇಳ್ತಾ ಇರೋದು, ಮನುಷ್ಯರು ಮಾನವೀಯತೆಯನ್ನ ಮರಿತಾ ಇದ್ದಾರೆ. ಅವ್ರಿಗೆ ಏನ್ ಬೇಕು ಅದನ್ನ ತಗೊಂಡು ಬದುಕುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕಿದು ಒಂದು ಸಾಕ್ಷಿ. ಇನ್ನ ನಮ್ಮ ನ್ಯೂ ಇಯರ್ ಅಲ್ಲಿ ಏನೇನಾಯ್ತು ನೋಡಿದ್ವಲ್ಲ, ಒಳಗೆ ಸೇರಿದರೆ ಗುಂಡು, ಎಲ್ಲರೂ ಆಗೋದ್ರು ಗಂಡು ಅನ್ನೋಂಗೆ ಇಲ್ಲಿ ಯಾವ ತರ ಆಗ್ತಾ ಇದೆ ನೋಡ್ತಾ ಇದೀವಿ. ಹುಡುಗಿಯರು ರಸ್ತೆನಲ್ಲಿ ಬಿದ್ದು ಒದ್ದಾಡೋ ಕಾಲ ಬಂದಿದೆ. ಇದನ್ನೇ ಹೇಳಿದ್ದಿದ್ದು ಕಾಲಜ್ಞಾನಿಗಳು. ಮಾನ ಮರ್ಯಾದೆ ಇದನ್ನೆಲ್ಲ ಮರೀತಾರೆ. ಅವರ ಜೀವನ ಶೈಲಿಗೋಸ್ಕರ ಎಲ್ಲಾನು ಮರೆತು ಬದುಕ್ತಾರೆ. ರಸ್ತೆನಲ್ಲಿ ಬೀದಿನಲ್ಲಿ ಅನಾಚಾರಗಳು ನಡೆಯುತ್ತೆ ಅಂತ ಹೇಳಿದ್ರಲ್ಲ, ಇದಕ್ಕೆ ಇಲ್ಲಿ ಒಂದು ಸಾಕ್ಷಿಗಳು ನೋಡ್ತಾ ಇದ್ದೀವಿ. ನಮ್ಮ ಬೆಂಗಳೂರಲ್ಲೇ ಈ ತರ ಇದೆ ಅಂದ್ರೆ ಇನ್ನು ಬೇರೆ ಬೇರೆ ಕಡೆ ಯಾವ ತರ ಇರಬಹುದು. ಇನ್ನ ಭೂಕಂಪಗಳು ಕಣ್ಣು ಮುಂದೆ ನೋಡ್ತಾ ಇದೀವಿ. ಜನ ಎದ್ನೋ ಬಿದ್ನೋ ಅಂತ ಓಡೋವಂತ ಕಾಲ ಎಲ್ಲಾ ಜಾಗದಲ್ಲೂ ಬರ್ತಾ ಇದೆ. ಭೂಕಂಪದಿಂದ ಜನ ತತ್ತರಿಸಿ ಹೋಗುವಂತ ಕಾಲ. ಚೀನಾದಲ್ಲಿ ಆಗ್ತಾ ಇರುವಂತ ಭೂಕಂಪ ಸುಮಾರು ಇಪ್ಪತ್ನಾಲ್ಕು ಗಂಟೆನಲ್ಲಿ ಹನ್ನೊಂದು ಸಲ ಭೂಕಂಪ ಆಗಿದೆ ಚೈನಾದಲ್ಲಿ. ಲೆಕ್ಕ ಹಾಕೊಳ್ಳಿ, ಇಂಚಿನ್ ಅನ್ನೋ ಒಂದು ಪ್ಲೇಸ್ ಅಲ್ಲಿ ಇಪ್ಪತ್ನಾಲ್ಕು ಗಂಟೆನಲ್ಲಿ ಹನ್ನೊಂದು ಸಲ ಭೂಕಂಪ ಆಗಿದೆ ಅಂದ್ರೆ ಪರಿಸ್ಥಿತಿ ಯಾವ ತರ ಇರ್ಬೋದು, ಭೂಮಿ ಎಷ್ಟು ನೋವು ತಿಂದಿರ್ಬೋದು. ಅದ್ರ ರಿವೆಂಜ್ ಅನ್ನೋದನ್ನ ಈಗ ತಗೊಳ್ತಾ ಇದೆ ಅಷ್ಟೇ. ಇದನ್ನ ನಾವು ಅರ್ಥ ಮಾಡ್ಕೊಳ್ತಾ ಇಲ್ಲ. ಈಗಲೂ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಮುಂದೆ ಜೀವನ ನಿಜವಾಗ್ಲೂ ಏನು ಉಳಿಯೋದಿಲ್ಲ. ಇಲ್ಲಿ ಕಾಣಿಸ್ತಾ ಇದೆ ನಿಮ್ಗೆ ವಿಡಿಯೋಗಳಲ್ಲಿ ಸಾಕ್ಷಿ ಯಾವ ರೀತಿ ಆಗ್ತಾ ಇದೆ ಅನ್ನೋದು. ಭೂಕಂಪದಿಂದ ಏನೇ ಆಸ್ತಿ ಮಾಡಿದ್ರು ಜನ ಕೊನೆಗೆ ಹೋಗೋದ್ ಮಣ್ಣಿಗೆನೆ ಬಿಡಿ. ಆದ್ರೆ ಇಲ್ಲಿ ಜೀವನ ಉಳಿಸ್ಕೊಳ್ಳೋದಕ್ಕೋಸ್ಕರ ಆಸ್ತಿ ಪಾಸ್ತಿ ಎಲ್ಲ ಬಿಟ್ಟು ಹೋಗುವಂತ ಕೆಲಸ ಜನ ಮಾಡ್ತಾ ಇದ್ದಾರೆ. ಅಷ್ಟೊಂದು ಭೂಮಿ ನಡ್ಗೋ ಕೆಲಸ ಎಲ್ಲಾ ಕಡೆ ಮಾಡ್ತಾ ಇದೆ. ಇನ್ನ ಇನ್ನೊಂದು ಮೇಜರ್ ರೀಸನ್ ನಾವು ನೋಡೋದಾದ್ರೆ, ಇದೊಂದು ನ್ಯೂಸ್ ನೋಡಿ ನನಗೂ ಬೇಜಾರಾಯ್ತು. ಶಿವಮೊಗ್ಗ ನಮಗ್ ಗೊತ್ತು ಕರ್ನಾಟಕದಲ್ಲಿ ಕಾಡು ಅನ್ನೋದು ಎಷ್ಟಿದೆ ಅಂತ. ಹತ್ತು ವರ್ಷದಲ್ಲಿ ಹದಿನೆಂಟು ಸಾವಿರ ಎಕರೆ ಕಾಡನ್ನ ಕಡ್ದಿದ್ದಾರೆ. ಅಂದ್ರೆ ಲೆಕ್ಕ ಹಾಕಿ ಹದಿನೆಂಟು ಸಾವಿರ ಎಕರೆ ಕಾಡಲ್ಲಿ ಎಷ್ಟು ಗಿಡ ಮರಗಳಿದ್ವು, ಎಷ್ಟು ಉಸಿರಾಟ ಅನ್ನೋದು ನಮಗೆ ಗಾಳಿ ಸಿಗ್ತಾ ಇತ್ತು ಉಸಿರಾಟಕ್ಕೆ. ಅಂಥದನ್ನ ಕಡ್ದು ಅಲ್ಲಿ ಏನೋ ಒಂದು ಬಿಲ್ಡಿಂಗ್ ಕಟ್ಟೋದಕ್ಕೋ ಇನ್ನೊಂದು ಕಟ್ಟೋದಕ್ಕೋ ಮಾಡ್ಕೊಂಡಿದ್ದಾರೆ. ಆದ್ರೆ ಇರೋ ಅಂತ ಪ್ರಕೃತಿನ ನಾಶ ಮಾಡ್ತಾ ಇದ್ದಾರೆ. ಇದರಿಂದ ಮನುಷ್ಯ ಕೂಡ ವಿನಾಶ ಆಗ್ತಾನೆ ಅಂತ ಜನ ಮರೀತಾ ಇದ್ದಾರೆ ಅನ್ನೋದನ್ನ ಇಲ್ಲಿ ಜನ ಅರ್ಥ ಮಾಡ್ಕೊಳ್ತಾ ಇಲ್ಲ. ನಲ್ಲಿ ಹದಿನೆಂಟು ಸಾವಿರ ಏಳ್ನೂರು ಎಕರೆ ಹತ್ತು ವರ್ಷದಲ್ಲಿ ಶಿವಮೊಗ್ಗ ಒಂದೇ ಒಂದು ಜಿಲ್ಲೆನಲ್ಲಾದ್ರೆ ಇನ್ನ ಬೇರೆ ಬೇರೆ ಜಿಲ್ಲೆಗಳಲ್ಲೆಲ್ಲ ಎಷ್ಟಾಗಿರ್ಬೋದು. ನಮ್ಮ ಕರ್ನಾಟಕ ಒಂದೇ ರಾಜ್ಯದಲ್ಲಿ ಲೆಕ್ಕ ಹಾಕೊಳ್ಳೋದಾದ್ರೂ ಸುಮಾರು ಒಂದು ಲಕ್ಷ ಎಕರೆ ಒಂದು ಲಕ್ಷ ಎಕರೆ ಹತ್ತು ವರ್ಷದಲ್ಲಿ ಕಾಡು ಅನ್ನೋದು ಕಣ್ಮರೆಯಾಗಿದೆ. ಒಂದು ಮರಕ್ಕೆ ಒಬ್ಬ ವ್ಯಕ್ತಿ ಅನ್ನೋದಾದ್ರೂ ನಾರ್ಮಲ್ ಆಗಿ ಲೆಕ್ಕ ಹಾಕೋದಾದ್ರೆ ಒಂದು ಮರ ಹತ್ತು ಜನ ಉಸಿರಾಡೋ ಅಷ್ಟು ಆಕ್ಸಿಜನ್ನ ಕ್ರಿಯೇಟ್ ಮಾಡುತ್ತೆ ಅಂತ. ಎಲ್ಲ ಮರ ಅಲ್ಲ, ಕೆಲವೊಂದು ಮರಗಳು. ಇನ್ನು ನಾರ್ಮಲ್ ಮರಗಳು ಅಟ್ಲೀಸ್ಟ್ ಒಂದು ಮರ ಅಷ್ಟು ಆಕ್ಸಿಜನ್ನ ಕೊಡುತ್ತೆ ಅಂದ್ರೆ ಒಂದು ಎಕರೆನಲ್ಲಿ ನೂರಾರು ಮರ ಇರುತ್ತೆ. ಅಂತ ಒಂದು ಲಕ್ಷ ಎಕರೆ ಜಾಗದಲ್ಲಿದ್ದಂಥ ಕಾಡನ್ನ ನಾಶ ಮಾಡಿದೀವಿ ಅಂದ್ರೆ ನೂರಾರು ಲಕ್ಷ ಜನರಿಗೆ ಬೇಕಾದಂಥ ಆಕ್ಸಿಜನ್ ಅನ್ನ ನಾವು ಕಿತ್ಕೊಳ್ತಾ ಇದ್ದೀವಿ ಅಂತ ಜನ ಅರ್ಥ ಮಾಡ್ಕೊಳ್ತಾ ಇಲ್ಲ. ಜೊತೆಗೆ ಅಲ್ಲಿ ಬದುಕ್ತಾ ಇದ್ದಂಥ ಪ್ರಾಣಿ ಸಂಕುಲಕ್ಕೆ ಬದುಕ್ತೇ ಇರುವಂಥ ದಾರಿಗಳನ್ನ ನಾವೇ ಮಾಡ್ಕೊಟ್ಟಿದ್ದೀವಿ. ಇದರಿಂದ ಏನಾಗ್ತಾ ಇದೆ, ಪ್ರಾಣಿಗಳು ರಸ್ತೆಗೆ ಬರ್ತಾ ಇದ್ದಾವೆ. ನೀವು ನೋಡ್ಬೋದು, ಚಿರತೆಗಳಾಗ್ಬೋದು, ಸಿಂಹಗಳಾಗ್ಬೋದು, ಕರಡಿ, ಆನೆ ಇವೆಲ್ಲ ಏನ್ ಮಾಡ್ತಾ ಇದೆ ರಸ್ತೆಗಳಲ್ಲಿ, ಮನುಷ್ಯರು ಓಡಾಡೋ ರಸ್ತೆಗಳಲ್ಲಿ ಕಾಮನ್ ಆಗಿ ಓಡಾಡ್ತಾ ಇದೆ. ಕಾರಣ ಅವು ಇದ್ದಂಥ ಕಾಡುಗಳನ್ನ ನಾವು ನಾಶ ಮಾಡ್ತಾ ಇದೀವಿ. ಕಣ್ಮುಂದೆ ನೋಡ್ತಾ ಇದೀವಲ್ಲ ಸಾಕ್ಷಿಗಳು, ಇದನ್ನೇ ನಾನು ಹೇಳ್ತಾ ಇರೋದು. ಹೌದು, ಇದು ನಾವು ಮಾಡ್ತಾ ಇರೋದಕ್ಕೆ ನಾವೇ ಗುಂಡಿ ತೋಡ್ಕೊಳ್ತಾ ಇದೀವಿ, ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಕ್ಲೀನಾಗಿ ತೋರಿಸಿದ್ರು ಹತ್ತು ವರ್ಷದಲ್ಲಿ ಶಿವಮೊಗ್ಗ ಒಂದು ಜಿಲ್ಲೆನಲ್ಲಿ ಅಷ್ಟೊಂದು ಎಕರೆ ಕಾಡು ಅನ್ನೋದು ನಾಶ ಆಗಿದೆ. ಆವ್ರೇಜ್ ಆಗಿ ತಗೊಳ್ಳೋದಾದ್ರೆ ನಮ್ಮ ರಾಜ್ಯದಲ್ಲಿ ಒಂದು ಲಕ್ಷ ಎಕರೆ, ಇನ್ನು ಪೂರ್ತಿ ಭಾರತದಲ್ಲಿ ತಗೊಳ್ಳೋದಾದ್ರೆ ಜನರ ಅನುಕೂಲಕ್ಕೋಸ್ಕರ ಮನೆ ಕಟ್ಟೋದಕ್ಕೋ ಇನ್ನೊಂದು ಮಾಡ್ಕೊಳ್ಳೋದಕ್ಕೋ ನಮ್ಮ ಫೆಸಿಲಿಟಿಗೋಸ್ಕರ ಅಷ್ಟೊಂದು ಕಾಡನ್ನ ನಾಶ ಮಾಡಿದ್ದೀವಿ. ಇದರ ಅನಾಹುತಗಳನ್ನ ನಾವೇ ಎದುರಿಸ್ಬೇಕಾಗತ್ತೆ.